ಫೈನಲಿ ನಿಮ್ಮ ಬಗ್ಗೆ ತಿಳ್ಕೊಂಡಂಥ ಸಂದರ್ಭದಲ್ಲಿ ಸಾಮಾಜಿಕ ಕಳಕಳಿ ನಿಮಗೆ ಸಾಮಾನ್ಯವಾಗಿ ಆಗಲೇ ಹೇಳ್ತಾ ಇದ್ರು, ಎಲ್ಲ ಎಷ್ಟೋ ಈಗ ಸ್ಕೂಲ್ಗಳಿಗೆ ಹೋಗ್ತೀರಾ, ನಿಮ್ಮಲ್ಲಿರುವಂಥ ವಿದ್ಯೆಯನ್ನು ಒಂದಷ್ಟು ಮಕ್ಕಳಿಗೆ ಕಲಿಸುವಂಥ ಪ್ರಯತ್ನ ಆಗಿರ್ಬೋದು, ಸ್ಕಾಲರ್ಶಿಪ್ಗೆ ಸಂಬಂಧಪಟ್ಟಂಥ ಕೆಲಸಗಳಾಗಿರ್ಬೋದು, ಇಂಥವೆಲ್ಲ ಕೂಡ ತುಂಬ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇದ್ದೀರಾ. ಇದ್ರ ಬಗ್ಗೆ ನಾವು ನಿಮಗೊಂದು ಪ್ರಶಂಸೆಯನ್ನು ವ್ಯಕ್ತಪಡಿಸಲೇಬೇಕು ಮ್ಯಾಮ್. ಈ ಥಾಟ್ ಯಾಕೆ ಬಂತು ಅಂತ ಹೇಳಿ.
ನಿಮಗೆ ತುಂಬ ಧನ್ಯವಾದಗಳು. ಯಾಕಂದರೆ ಸಾಮಾನ್ಯವಾಗಿ ಈ ಥರ ಇಂಟರ್ವ್ಯೂಗಳಲ್ಲಿ ಸಮಾಜಮುಖಿ ಅನ್ನೋದು ಕಾರ್ಯ ಸ್ವಲ್ಪ ಲೋ, ಅದು ಲೋ ಅಲ್ಲ, ಅದು ಗ್ಲ್ಯಾಮರೇ ಇಲ್ಲ. ಹಾಗಾಗಿ ಅದನ್ನು ಸೈಡಿಗೆ ತಳ್ಳಿಬಿಡ್ತಾರೆ ಅದೊಂದು ಅಂಶನ, ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ. ಅದ್ರ ಬಗ್ಗೆ ಕ್ವಶನ್ ಕೇಳಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು. ಅದು ನಮ್ಮ ತಂದೆಯಿಂದ ಬಂದದ್ದು ನನಗೆ. ಅವರು ನಾವೆಲ್ಲ ಚಿಕ್ಕ ಮಕ್ಳಿರುವಾಗಲೇ ಬಡ ಮಕ್ಕಳು ಹಳ್ಳಿನಲ್ಲಿ, ಅವರು ಹಳ್ಳಿಯಿಂದ ಬಂದವರಲ್ಲ, ತೀರಾ ಬಡ ಮಕ್ಕಳನ್ನ, ಕಷ್ಟದಲ್ಲಿರೋರನ್ನ ಮನೆಗೆ ಕರ್ಕೊಂಡು ಬಂದು ಇಟ್ಕೊಂಡು ಎಜುಕೇಷನ್ ಕೊಡಿಸೋರು. ನಮ್ಮ ರೂಮ್ನಲ್ಲೇ ನಾವು ಶೇರ್ ಮಾಡ್ಕೊಳ್ತಾ ಇದ್ವಿ. ಆ ಥರ ವ್ಯಕ್ತಿತ್ವನ ನಾನು ಚಿಕ್ಕ ವಯಸ್ಸಿನಲ್ಲೇ ನೋಡ್ಕೊಂಡು ಬಂದಿದ್ದೆ. ಅವ್ರಿಗೆ ಅನುಕೂಲ ಆಗಲಿ, ನನ್ನ ಒಂದು ಎಕ್ಸ್ಪೆನ್ಸಸ್ ಏನಿದೆ ಅದು ನಮ್ಮ ತಂದೆಗೆ ತಟ್ಟದೇ ಇರಲಿ ಅಂಥೇಳಿ ನಾನು ಚಿಕ್ಕ ವಯಸ್ಸಿಗೆ ಪಾಠ ಡಾನ್ಸ್ ಎಲ್ಲ ಹೇಳ್ಕೊಟ್ಟು ಅರ್ನ್ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದೆ. ಅಟ್ಲೀಸ್ಟ್ ನನ್ನ ಖರ್ಚನ್ನ ನಾನು ನೋಡಿಕೊಂಡ್ರೆ ನಮ್ಮ ತಂದೆಯವರು ಇನ್ನೊಂದು 10 ಮಕ್ಳಿಗೆ ಎಜುಕೇಷನ್ ಕೊಡ್ಬೋದಲ್ಲ ಅಂತ. ಆ ರೀತಿಯಾದ ಮನಸ್ಥಿತಿ ನನಗೆ ಚಿಕ್ಕ ವಯಸ್ಸಿನಲ್ಲೇ ಬಂದಿದ್ದರಿಂದ ಅದು ಹಾಗೆ ಕಂಟಿನ್ಯೂ ಆಯಿತು. ಮತ್ತು NCC ಸೇರ್ಕೊಂಡಿದ್ರಿಂದ ಅದು ಮತ್ತಷ್ಟು ಜಾಸ್ತಿ ಆಯಿತು. ಯಾಕಂದರೆ NCCನಲ್ಲಿ ನಮ್ಗೆ ಅಂಥ ಗುಣಗಳನ್ನೇ ಹೇಳ್ಕೊಡೋದು, ದೇಶಭಕ್ತಿ ಜೊತೆಗೆ ಸಮಾಜಕ್ಕೆ ನಾವು ಏನು ಕೊಡ್ಬೋದು, ಈ ದೇಶ ಉದ್ಧಾರಕ್ಕೆ ನೀವು ಏನೇನು ಮಾಡಬಹುದು ಅನ್ನೋದು ನಮಗೆ NCCನಲ್ಲಿ ಭಾಳ ಚೆನ್ನಾಗಿ ಹೇಳ್ಕೊಡ್ತಾರೆ. ಹಾಗಾಗಿ ಅದು ಜಾಸ್ತಿ ಆಗ್ತಾ ಹೋಗ್ತು. ಈಗ ಒಂದು 8 ವರ್ಷದಿಂದ ನಾನು ಹಳ್ಳಿ ಹಳ್ಳಿಗೆ ಹೋಗಿ NCC ಕ್ಯಾಂಪ್ಗಳಿಗೆ ಹೋಗಿ ಮಕ್ಕಳಿಗೆ ಟ್ರೈನಿಂಗ್ ಕೊಡೋದು, ಸಾಫ್ಟ್ ಸ್ಕಿಲ್ಸಲ್ಲಿ, ಕೆರಿಯರ್ ಗೈಡೆನ್ಸಲ್ಲಿ ಅದೆಲ್ಲ ಮಾಡೋಕ್ಕೆ ಶುರು ಮಾಡಿದೆ. ಅಂಥ ಪರಿಸ್ಥಿತಿನಲ್ಲಿ ನಾನು ನೋಡಿದ್ದು ತುಂಬ ಸಾಕಷ್ಟು ಹಣಕಾಸಿನ ಅವಶ್ಯಕತೆ ಇರುವಂಥ ಮಕ್ಕಳನ್ನ ತುಂಬ ನೋಡಿದೆ ನಾನು. ಅವಾಗ ಅನ್ನಿಸ್ತು, ನಮ್ಮ ತಂದೆಯವ್ರು ಮಾಡ್ತಾ ಇದ್ದಿದ್ದ ಕಾರ್ಯನೇ ನಾನು ಯಾಕೆ ಮುಂದುವರಿಸಬಾರ್ದು ಅಂಥೇಳಿ. ಎನಿವೆ ನಮ್ಮ ತಂದೆನೂ ನಾನು ಕಳ್ಕೊಂಡೆ. ಹಾಗೆ ಅವ್ರ ನೆನಪಿನಲ್ಲೇ ವಿದ್ಯಾರ್ಥಿ ವೇತನವನ್ನು ಶುರು ಮಾಡಿದೆ ನಾನು ಬಡ ಮಕ್ಕಳಿಗೋಸ್ಕರ. ತುಂಬ ಯಶಸ್ವಿಯಾಗಿ ನಡ್ಕೊಂಡು ಹೋಗ್ತಾ ಇದೆ. ಅದು ಯಾವುದೋ ಒಂದು ಸಂಸ್ಥೆಗೆ ಅದಕ್ಕೆ ಇದಕ್ಕೆ ಕೊಡದೆ ನಾನೇ ಸ್ವಯಂ ನಿಂತ್ಕೊಂಡು ಯಾವ ಮಕ್ಳಿಗೆ ಅವಶ್ಯಕತೆ ಇದೆ ಅಂತ ಅದು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ನಾನೇ ಇಂಟರ್ವ್ಯೂ ಮಾಡಿಕೊಂಡು ಅವ್ರಿಗೆ ನನ್ನ ಕೈಯಿಂದನೇ ಹಣ ಕೊಡೋದು ಮಾಡ್ಕೊಂಡು ಬರ್ತಾಯಿದ್ದೀನಿ. ತುಂಬ ತೃಪ್ತಿ ಸಿಗ್ತಾ ಇದೆ ನನಗೆ. ಆಮೇಲೆ ರಕ್ತದಾನ ಮಾಡೋದು, ಪ್ರತಿ ವರ್ಷ ರಕ್ತದಾನ ಮಾಡ್ತೀನಿ ನಾನು. 27 ಸಲ ನಾನು ರಕ್ತದಾನನ ಇಲ್ಲಿವರೆಗೂ ಮಾಡಿದ್ದೀನಿ. ಈ ರೀತಿ ಸಾಕಷ್ಟು ಕೆಲಸಗಳು ಮಾಡ್ಕೊಂಡು ಬರ್ತಿದ್ದೀನಿ. ಆಮೇಲೆ ಗಿಡಗಳನ್ನ ದಾನ ಮಾಡೋದು, ಈ ರೀತಿ ನನ್ನ ಕೈಲಿ ಏನಾಗುತ್ತೋ ಮಾಡ್ತಾಯಿದ್ದೀನಿ. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.